ಇತ್ತೀಚೆಗೆ ದೆಹಲಿನಲ್ಲಿ ಪದ್ಮ ಪುರಸ್ಕೃತರಿಗೆ ಪ್ರಶಸ್ತಿ ಪ್ರದಾನ ನಡೆದಿದ್ದು ಗೊತ್ತಿದೆಯಷ್ಟೇ. ರಾಷ್ಟ್ರಪತಿ ದ್ರೌಪದಿ ಮುರ್ಮು, ಪ್ರಧಾನಿ ನರೇಂದ್ರ ಮೋದಿ ಅವರೆಲ್ಲ ಇದ್ದ ವೇದಿಕೆಯಲ್ಲಿ ತಮಿಳು ನಟ ಅಜಿತ್ ಕುಮಾರ್, ತೆಲುಗು ನಟ ಬಾಲಕೃಷ್ಣ, ಕರ್ನಾಟಕದವರೇ ಆದ ಡಾಕ್ಟರ್ ವಿಜಯಲಕ್ಷ್ಮಿ ದೇಶಮಾನೆ, ಗೊಂಬೆಯಾಟದ ಭೀಮವ್ವ ದೊಡ್ಡಬಾಳಪ್ಪ ಶಿಳ್ಳೆಕ್ಯಾತರ, ಪೈಲ್ವಾನ್ ಹಾಸನ್ ರಘು ಇವರೆಲ್ಲ ಪದ್ಮ ಪುರಸ್ಕಾರ ಗೌರವ ಸ್ವೀಕರಿಸಿದ್ರು. ಆದರೆ ಅಲ್ಲಿ ಅನಂತ್ನಾಗ್ ಅವರೇ ಇರಲಿಲ್ಲ. ಕನ್ನಡಿಗರು ಫುಲ್ ಶಾಕ್, ಏನಾಯಿತು ಅಂತ. ಯಾಕಂದರೆ ಅನಂತ್ನಾಗ್ ಅವರಿಗೆ ಪದ್ಮಭೂಷಣ ಪುರಸ್ಕಾರ ಘೋಷಣೆ ಆಗಿತ್ತು. ಕನ್ನಡ ಚಿತ್ರರಂಗದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಬಿಟ್ಟರೆ ಪದ್ಮಭೂಷಣ ಗೌರವಕ್ಕೆ ಪಾತ್ರರಾದ ಏಕೈಕ ನಟ ಅನಂತನಾಗ್ ಮಾತ್ರ. ಹೀಗಿರುವಾಗ ಪ್ರಶಸ್ತಿಯನ್ನೇ ಕೊಡಲಿಲ್ಲ, ಕೊನೆ ಕ್ಷಣದಲ್ಲಿ ಏನಾದರೂ ಬದಲಾವಣೆ ಆಯ್ತಾ, ಪ್ರಶಸ್ತಿಯೇ ಕೈತಪ್ಪಿ ಹೋಯ್ತಾ ಅನ್ನೋ ಅನುಮಾನ ಮೂಡಿದ್ದೂ ನಿಜ. ಕೆಲವರಂತೂ ಅನಂತ್ನಾಗ್ ಅವರಿಗೆ ಪ್ರಶಸ್ತಿ ಕ್ಯಾನ್ಸಲ್ ಮಾಡಿದ್ದಾರಂತೆ ಅಂತ ಸುದ್ದಿ ಹಬ್ಬಿಸಿ ಖುಷಿಪಟ್ಟರು. ಆ ವಿಷಯ ಬಿಡಿ, ರಿಯಾಲಿಟಿ ಏನು ಅನ್ನೋದನ್ನು ಹುಡುಕಿ ಹೊರಟಾಗ ಗೊತ್ತಾಗಿದ್ದೇ ಬೇರೆ. ಅನಂತ್ನಾಗ್ ಅವರಿಗೆ ಪದ್ಮ ಪುರಸ್ಕಾರ ಸಿಗಲೇಬೇಕು ಅಂತ ದೊಡ್ಡ ಅಭಿಯಾನನೇ ನಡೆದಿತ್ತು. ದಿವಂಗತ ಪುನೀತ್ ರಾಜ್ಕುಮಾರ್, ರಕ್ಷಿತ್ ಶೆಟ್ಟಿ, ರಿಷಬ್ ಶೆಟ್ಟಿ, ಕಿಚ್ಚ ಸುದೀಪ್, ರಾಜ್ ಬಿ ಶೆಟ್ಟಿ, ಶಿವರಾಜ್ ಕುಮಾರ್ ಸೇರಿದಂತೆ ಚಿತ್ರರಂಗದ ಅನೇಕ ದಿಗ್ಗಜರು ಆನ್ಲೈನ್ ಅಭಿಯಾನವನ್ನೇ ನಡೆಸಿದ್ರು. ಹೀಗಾಗಿ ಅನಂತನಾಗ್ ಅವರು ಪ್ರಶಸ್ತಿಯನ್ಯಾಕೆ ಸ್ವೀಕರಿಸಲಿಲ್ಲ ಅಂದಾಗ ಒಂದು ಆತಂಕ ಶುರುವಾಗಿತ್ತು. ಅನಂತನಾಗ್ ಅವರ ಆರೋಗ್ಯಕ್ಕೆ ಏನಾಗಿದೆ ಅನ್ನೋ ಚಿಂತೆ ಅದು. ಯಾಕಂದರೆ ಅನಾರೋಗ್ಯದ ಸಂದರ್ಭಗಳಲ್ಲಿ ರಾಷ್ಟ್ರಪತಿ ಭವನದ ಅಧಿಕಾರಿಗಳೇ ಪುರಸ್ಕೃತರ ಮನೆಗೆ ಬರ್ತಾರೆ. ಬಿಡುವಿದ್ದರೆ ರಾಜ್ಯಪಾಲರೇ ಬಂದು ರಾಷ್ಟ್ರಪತಿಗಳ ಪರವಾಗಿ ಪದಕ ಪ್ರದಾನ ಮಾಡ್ತಾರೆ. ನಿಮಗೆ ನೆನಪಿದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಭಾರತ ರತ್ನ ಕೊಟ್ಟಾಗ ಪ್ರಣಬ್ ಮುಖರ್ಜಿಯವರೇ ಮನೆಗೆ ಹೋಗಿ ಪ್ರಶಸ್ತಿ ಪ್ರದಾನ ಮಾಡಿದ್ರು. ಅನಾರೋಗ್ಯದಿಂದ ಕೃಶರಾಗಿದ್ದ ವಾಜಪೇಯಿ ಅವರ ಮುಖವನ್ನು ಮರೆಮಾಚಿ ಫೋಟೋ ತೆಗೆದು ಬಿಡುಗಡೆ ಮಾಡಲಾಗಿತ್ತು. ಆದರೆ ಅಂತಹ ಆತಂಕ ಅನಂತನಾಗ್ ವಿಷಯದಲ್ಲಿ ಆಗಿಲ್ಲ. ಅನಂತನಾಗ್ ಆರೋಗ್ಯವಾಗಿದ್ದಾರೆ. ಕಳೆದ ಕೆಲವು ವರ್ಷಗಳಿಂದ ಪದ್ಮ ಪುರಸ್ಕಾರವನ್ನು ಎರಡು ಕಂತುಗಳಲ್ಲಿ ಕೊಡಲಾಗ್ತಾ ಇದೆ. ನರೇಂದ್ರ ಮೋದಿ ಪ್ರಧಾನಿ ಆದಮೇಲೆ ಪದ್ಮ ಪ್ರಶಸ್ತಿಗಳಿಗೆ ಹೊಸ ಕಳೆ, ಗೌರವ ಬಂದಿದೆ. ತೆರೆಮರೆಯ ಸಾಧಕರನ್ನೂ ಗುರುತಿಸಿ ಹುಡುಕಿ ಹುಡುಕಿ ಪ್ರಶಸ್ತಿ ನೀಡಲಾಗ್ತಾ ಇದೆ. ಹಾಗೆ ಬಂದವರಿಗೆ ಕೇವಲ ಪ್ರಶಸ್ತಿಯನ್ನಷ್ಟೇ ಅಲ್ಲ, ದೆಹಲಿ ರಾಷ್ಟ್ರಪತಿ ಭವನದ ಅರಿವೇ ಇಲ್ಲದವರನ್ನು ಸತ್ಕರಿಸಿ ಗೌರವದಿಂದ ನಡೆಸಿಕೊಳ್ಳಬೇಕು. ಹೀಗಾಗಿ ಪದ್ಮ ಪುರಸ್ಕಾರ ನೀಡುವುದಕ್ಕೆ ಹೆಚ್ಚು ಜನ, ಸಮಯ ಬೇಡುತ್ತದೆ ಅನ್ನೋ ಕಾರಣಕ್ಕೆ ಪುರಸ್ಕಾರ ನೀಡುವ ಪ್ರಕ್ರಿಯೆಯನ್ನೇ ಎರಡು ಕಂತುಗಳಲ್ಲಿ ಮಾಡಲಾಗಿದೆ.
ಅನಂತನಾಗ್ ಅವರಿಗೆ ಪ್ರಶಸ್ತಿ ಸಿಗಲಿದೆ. ಅನಂತನಾಗ್ ಅವರಂತೆ ಪ್ರಶಸ್ತಿ ತಪ್ಪಿಸಿಕೊಂಡಿದ್ದ ಇನ್ನೂ ಕೆಲವರಿಗೆ ಎರಡನೇ ಕಂತಿನಲ್ಲಿ ಪ್ರಶಸ್ತಿ ಸಿಗಲಿದೆ. ಮೇ ತಿಂಗಳಲ್ಲಿ ಮತ್ತೊಮ್ಮೆ ಪದ್ಮ ಪುರಸ್ಕಾರ ಕಾರ್ಯಕ್ರಮ ನಡೆಯಲಿದ್ದು, ಆ ದಿನ ಅನಂತನಾಗ್ ಅವರು ಪ್ರಶಸ್ತಿ ಪಡೆಯಲಿದ್ದಾರೆ. ಕನ್ನಡದ ಸಹಜ ನಟ ಅಂತಾನೆ ಫೇಮಸ್ ಆಗಿರುವ ಅನಂತನಾಗ್ ಅವರಿಗೆ ಯಾವುದೇ ಬಿರುದು ಬಾವಲಿಗಳಿಲ್ಲ, ಅಭಿಮಾನಿಗಳಿದ್ದಾರೆ, ಅಭಿಮಾನಿ ಸಂಘಗಳಿಲ್ಲ. ಈ ಪುರಸ್ಕಾರ ಸಿಕ್ಕ ಮೇಲೆ ಅನಂತನಾಗ್ ಪದ್ಮಭೂಷಣ ಅನಂತನಾಗ್ ಆಗಲಿದ್ದಾರೆ.